Hi all, welcome back to Nishmitha Furtado YouTube channel. Yes, ಇವತ್ತು ನಾನು ಚಿಕನ್ ಸಾಸೇಜು ಉಳಿದಿತ್ತು, ನಿನ್ನೆ ಚಿಕನ್ ಸಾಸೇಜ್ದು ಫ್ರೈ ಮಾಡಿದ್ದೆ. ಸೊ ಉಳಿದಿರೋ ಚಿಕನ್ ಸಾಸೇಜ್ನ ಯೂಸ್ ಮಾಡಿಕೊಂಡು ಸುಕ್ಕ ಮಾಡೋಣ ಅಂತ ಇದ್ದೀನಿ, gravy type. So let's start. So ಇದನ್ನು ನಾನು ರೌಂಡ್ ರೌಂಡ್ ಆಗಿ ಕಟ್ ಮಾಡ್ಕೊತೀನಿ. ತುಂಬ ಚಿಕ್ಕದು ಬೇಡ, ಮೀಡಿಯಮ್ ಆಗಿರಲಿ. ಸೊ ಹಾಗೆ ಎಲ್ಲ ಕಟ್ ಮಾಡ್ಕೊಳ್ಳೋಣ. ಚಿಕನ್ ಸಾಸೇಜ್ ಸುಕ್ಕ ಮಾಡೋದಕ್ಕೋಸ್ಕರ ನಾನು ಸುಕ್ಕ ಆರ್ ಗ್ರೇವಿ, ಇಲ್ಲಿ ಚಿಕನ್ ಸಾಸೇಜ್ ಸುಕ್ಕ ಆರ್ ಗ್ರೇವಿ ಮಾಡೋದಕ್ಕೆ ನಾನು ಫ್ರೈ ಮಾಡ್ಕೋಬೇಕಲ್ಲ, ಹಾಗಾಗಿ ಎರಡು ಆನಿಯನ್ ತಗೊಂಡಿದ್ದೀನಿ. ಯಾಕಂದರೆ ಆನಿಯನ್ ಎಷ್ಟು ಹಾಕ್ತೀವಿ ಅಷ್ಟು ಚೆನ್ನಾಗಾಗುತ್ತೆ, because ನಂದಿಲ್ಲಿ ಸಾಸೇಜ್ದು ಚಿಕನ್ ಸಾಸೇಜ್ ಕ್ವಾಂಟಿಟಿ ಕಮ್ಮಿ ಇರೋದ್ರಿಂದ. ಸೊ ಹಾಗಾಗಿ ನಾನಿಲ್ಲಿ ಎರಡು ಆನಿಯನ್ ತಗೊಂಡಿದ್ದೀನಿ, ಎರಡು ಟೊಮೆಟೊ, ಹಾಗೆ ಎರಡು ಗ್ರೀನ್ ಚಿಲ್ಲಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಚಿಕನ್ ಮಸಾಲ ಪೌಡರ್, ಆಚಿ ಚಿಕನ್ ಮಸಾಲ ಪೌಡರ್ ಮತ್ತು ಕಾಶ್ಮೀರಿ ಚಿಲ್ಲಿ ಪೌಡರ್ ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಲೆಮನ್ ವಾಟರ್, ಓಕೆ, ಅದನ್ನು ಇಟ್ಕೊಂಡಿದ್ದೀನಿ. ಸೊ ಈಗ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಹೇಗೆ ಮಾಡೋದಂತ ಹೇಳ್ಕೊಂಡು ತೋರಿಸ್ತೀನಿ, ಬನ್ನಿ. ಸೊ ನಾನು ಪ್ಯಾನಿಗೆ ಒಂದು ಟೂ ಸ್ಪೂನ್ ಆಫ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಸೊ ಆಯಿಲ್ ಬಿಸಿ ಆಗ್ತಿದ್ದ ಹಾಗೆ ಕರಿಬೇವು ಸೊಪ್ಪು ಹಾಕೊಳ್ಳೋಣ. ಆಮೇಲೆ ಆನಿಯನ್ ಹಾಕೊತೀನಿ. ಆನಿಯನ್ ನೀಟಾಗಿ ಫ್ರೈ ಆಗಬೇಕು. ಅದು ಫ್ರೈ ಆಗೋ ತನಕ ನಾವು ಫ್ರೈ ಮಾಡ್ಕೊಳ್ಳೋಣ. ಚಿಕನ್ ಸಾಸೇಜ್ಗೆ ಉಪ್ಪಿರೋದ್ರಿಂದ ನಾನು ಸ್ವಲ್ಪ ಮಾತ್ರ ಉಪ್ಪನ್ನ ಆ್ಯಡ್ ಮಾಡ್ತೀನಿ, ತುಂಬ ಹಾಕಲ್ಲ, ಅದಕ್ಕೂ ಉಪ್ಪಿದೆ. ಸೊ ಹಾಗಾಗಿ ಸ್ವಲ್ಪ ಮಾತ್ರ ಸಾಲ್ಟ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದು ಒಳ್ಳೆ ಫ್ರೈ ಆಗಬೇಕು. ಸ್ವಲ್ಪ ಫ್ರೈ ಆದ ನಂತರ ನಾನು ಚಿ ಗ್ರೀನ್ ಚಿಲ್ಲಿನ ಆ್ಯಡ್ ಮಾಡ್ಕೊತೀನಿ.
ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಕ್ಲೋಸ್ ಮಾಡೋಣ. ಸೊ ಫ್ರೈ ಆಗಿದೆ. ಈಗ ನಾನು ಟೊಮೆಟೊನ ಆ್ಯಡ್ ಮಾಡಬೇಕಲ್ವ, ಹಾಗಾಗಿ ಟೊಮೆಟೊನ ಆ್ಯಡ್ ಮಾಡ್ಕೊಳ್ಳೋಣ ಅದ್ರ ಜೊತೆ. ಸೊ ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಡ್ತೀನಿ ಇದನ್ನು. ಲಿಡ್ಡನ್ನ ಮುಚ್ಚೋಣ, ಸ್ವಲ್ಪ ನೀಟಾಗಿ ಫ್ರೈ ಆಗಲಿ. ಸೊ ಇದು ಸ್ವಲ್ಪ ಸ್ವಲ್ಪ ಫ್ರೈ ಆಗ್ತಾ ಇದೆ ಅನ್ನುವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊತೀನಿ ನಾನು ಇದಕ್ಕೆ. ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅದ್ರದ್ದು ಹಸಿ ವಾಸನೆ ಹೋಗೋ ತನಕ, ಶುಂಠಿ ಬೆಳ್ಳುಳ್ಳಿದು ಹಸಿ ವಾಸನೆ ಹೋಗೋ ತನಕ ನೀಟಾಗಿ ಫ್ರೈ ಮಾಡ್ಕೋಬೇಕು. ಆಲ್ಮೋಸ್ಟ್ ಹಸಿ ವಾಸನೆ ಹೋಗಿದೆ. ಈಗ ನಾನು ಇದು ಲಿಂಬೆ ಹಣ್ಣದು ರಸ ಅದನ್ನು ಆ್ಯಡ್ ಮಾಡ್ಕೊತೀನಿ ಸ್ವಲ್ಪ. ಸೊ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಒಳ್ಳೆ ಒಂದು ಮಿಕ್ಸ್ ಆಗೋ ತನಕ ಹಾಗೆ ಒಂದು ಸ್ವಲ್ಪ ಹೊತ್ತು ಒಂದು ಟು ಟು ತ್ರೀ ಮಿನಿಟ್ಸ್ ಮುಚ್ಚಿಡೋಣ. ಸೊ ಇದೀಗ ಆಲ್ಮೋಸ್ಟ್ ಫ್ರೈ ಆಗಿದೆ. ಸೊ ಹಾಗಾಗಿ ಅರ್ಶಿನ ಪುಡಿ ಹೇಳೋದಿಕ್ಕೆ ಮರ್ತೋಗ್ಬಿಟ್ಟಿದ್ದೆ. ಸೊ ಹಾಗಾಗಿ ನಾನು ಅದ್ರ ಜೊತೆ ಅರ್ಶಿನ ಪುಡಿ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಈಗ ಇದಿಷ್ಟನ್ನ ನಾನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಇದು ಕೂಡ ಇದ್ರ ಜೊತೆಗೆ ಒಳ್ಳೆ ಮಿಕ್ಸ್ ಆಗೋ ತನಕ ಮಿಕ್ಸ್ ಮಾಡಿಕೊಂಡು ಈ ಆನಿಯನ್ ಟೊಮೆಟೊ ಜೊತೆ ಈ ಮಸಾಲ ನೀಟಾಗಿ ಮಿಕ್ಸ್ ಆಗಬೇಕು.
ಸೊ ನಾನು ಗರಂ ಮಸಾಲ ಪೌಡ್ರೆಲ್ಲ ಹಾಕಲಿಕ್ಕೆ ಹೋಗಲಿಲ್ಲ, because chicken masala ಪೌಡ್ರಲ್ಲಿನೇ ಅದೆಲ್ಲ ಇರುತ್ತೆ. ಸೊ ಹಾಗಾಗಿ ಏನು ಮಿಕ್ಸ್ ಮಾಡೋಕ್ಕೆ ಹೋಗಿಲ್ಲ. ಸೊ ಈಗ ನಾನು ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ. ಸ್ವಲ್ಪ ಡ್ರೈ ಡ್ರೈ ಅನಿಸ್ತಾ ಇದೆ. ಸೊ ಹಾಗಾಗಿ ನಾನು ಸ್ವಲ್ಪ ಅಂದರೆ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡ್ಕೊತೀನಿ, ಜಾಸ್ತಿ ಮಾಡಲ್ಲ. ಸ್ವಲ್ಪ ಅಂದರೆ ಸ್ವಲ್ಪ ಸ್ವಲ್ಪ ಡ್ರೈ ಡ್ರೈ ಆಗಿರೋದ್ರಿಂದ ಒಂದು ಸ್ವಲ್ಪ ನೀರನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಮುಚ್ಚಿಡ್ತೀನಿ. ಸೊ ನೋಡ್ತಾ ಇರ್ಬೋದು, ಇದು ನೀಟಾಗಿ ಫ್ರೈ ಆಗಿದೆ, ಟೊಮೆಟೊ ಕೂಡ ಸ್ಮೂತಿ ಆಗಿದೆ. ಸೊ ನಾನೀಗ ಇದಕ್ಕೆ ಚಿಕನ್ ಸಾಸೇಜ್ನ ಮಿಕ್ಸ್ ಮಾಡ್ಕೊತೀನಿ. ಇದು ಮುಂಚೆನೆ ಫ್ರೈ ಎಲ್ಲ ಏನು ಮಾಡ್ಕೊಳ್ಳೋದು ಬೇಡ. ಸೊ ಇದ್ರ ಜೊತೆನೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಳ್ಳೆ ಇದ್ರ ಜೊತೆಗೆ ಮಿಕ್ಸ್ ಆಗಬೇಕು. ಸೊ ನೋಡ್ತಾ ಇರ್ಬೋದು, ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಸೊ ನಾನು ಇದನ್ನು ಲೋ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ. ಸೊ ಅದು ಬೇಯಬೇಕಲ್ವ, ಹಾಗಾಗಿ. ಸೊ ಇದು ಫ್ರೈ ಆಗಿರೋದು ಸಾಕು. ತುಂಬ ಫ್ರೈ ಆದರೆ ಸ್ಮೂತ್ ಆಗುತ್ತೆ ಮತ್ತು ಅಂಟೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ಮೆಲ್ಲಿಗೆ ಆರ್ ಫ್ಲೇವರಿಗೆ ಸ್ವಲ್ಪ ಕರಿಬೇವು ಅಲ್ಲ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ, ಸಾರಿ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ರಫಾಗಿ ಮಿಕ್ಸ್ ಮಾಡ್ಕೋಬಾರ್ದು, ಕಟ್ಟಾಗುತ್ತೆ ಅದು. ಸೊ ಹಾಗಾಗಿ ಸ್ಮೂತಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮತ್ತು ತುಂಬ ಹೊತ್ತು ಕೂಡ ಮುಚ್ಚಿನೂ ಇಡಬಾರ್ದು, ಯಾಕಂದರೆ ಅದು ಬೇಗ ಬೆಂದು ಬಿಡುತ್ತೆ, ಆಮೇಲೆ ಅಪ್ಪಚ್ಚೆ ಆಗ್ಬಿಡುತ್ತೆ. ಸೊ ಹಾಗಾಗಿ ತಿನ್ನೋದಕ್ಕೂ ಚೆನ್ನಾಗಿರಲ್ಲ. ಸಾಕು. ಸೊ ನೋಡ್ತಾ ಇರ್ಬೋದು ಹೀಗಾಗಿದೆ. ಬಿಸಿ ಬಿಸಿ ಇರಬೇಕಾದ್ರೇ ತಿನ್ನಬೇಕು. ಸೊ ಈಗ ಇದು ತಿನ್ನೋದಿಕ್ಕೆ ರೆಡಿ ಆಗಿದೆ. ಸೊ ನಾವು ಸರ್ವ್ ಮಾಡಿಕೊಂಡು ತಿನ್ನೋಣ. ಟೇಸ್ಟ್ ಹೇಗಾಗಿದೆ ಅಂತ ಹೇಳ್ಕೊಂಡು ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಚಿಕನ್ ಸಾಸೇಜ್ ಸುಕ್ಕ ರೆಡಿಯಾಗಿದೆ, ಟೇಸ್ಟ್ ಮಾಡೋಣ. ಸೊ ಇವತ್ತು ನೈಟ್ ಊಟಕ್ಕೆ ಹಾಗಲಕಾಯಿ ಪಲ್ಯ, ಸೊಪ್ಪು ಸಾರು, ಮುದ್ದೆ.
ನಿನ್ನೆ ಮಾಡಿದ ಫ್ರೈಗಿಂತ ಆ್ಯಕ್ಚುಲಿ ಇದು ಚೆನ್ನಾಗಿದೆ. ಸೊ ನೀವು ಕೂಡ ಟ್ರೈ ಮಾಡಿ. ಮುದ್ದೆ ಮತ್ತು ಸೊಪ್ಪು ಸಾರು. ಚೆನ್ನಾಗಿದೆ. ಹಾಗಲಕಾಯಿ ಪಲ್ಯ ಕೂಡ ಚೆನ್ನಾಗಿದೆ. ಸೊ ಈ ಚಿಕನ್ ಸಾಸೇಜ್ ಸುಕ್ಕ ವಿಡಿಯೋ ನಿಮಗೆ ಇಷ್ಟ ಆದರೆ ನೀವು ಕೂಡ ಮನೇಲಿ ಒಂದ್ಸತಿ ಟ್ರೈ ಮಾಡಿ, ನಿಜವಾಗ್ಲೂ ಚೆನ್ನಾಗಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and please please subscribe my YouTube channel. Thank you for watching.